ಭಾವನಾತ್ಮಕ ಹೇಳಿಕೆಗಳಿಂದ ಜನರನ್ನ ಗೆಲ್ಲಲು ಸಾಧ್ಯವಿಲ್ಲ: ಮಧು ಬಂಗಾರಪ್ಪ. ಸೊರಬ: ಸತ್ಯ ಮತ್ತು ಸುಳ್ಳಿನ ನಡುವಿನ ಚಲಾವಣೆ ಇದಾಗಿದ್ದು, ಬರೀ ಭಾವನಾತ್ಮಕ ಹೇಳಿಕೆಗಳಿಂದ ಜನರನ್ನ ಗೆಲ್ಲಲು ಸಾಧ್ಯವಿಲ್ಲವೆಂದು ಶಿಕ್ಷಣ ಸಚಿವರೂ ಆಗಿರುವ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದರು. ಗೀತಾ ಶಿವರಾಜಕುಮಾರ್ ಪರ ದುಡಿದ ಪಕ್ಷದ ಕಾರ್ಯಕರ್ತರಿಗೂ ಹಾಗೂ ಪ್ರಚಾರ ಮಾಡಿದ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷ ಗೀತಾ ಶಿವರಾಜಕುಮಾರ್, ಡಿಕೆ ಶಿವಕುಮಾರ್ ಹಾಗೂ ಸಿಎಂ ಸಿದ್ದರಾಮಯ್ಯ, ಉಸ್ತುವಾರಿ ಸುರ್ಜೇವಾಲಾ ಅವರಿಗೆ ಧನ್ಯವಾದ ಅರ್ಪಿಸಿದರು. ವರದಿ-ಸಂದೀಪ್ ಯು.ಎಲ್., ಸೊರಬ.
ಮನೆ ಮನೆಗೂ ಕೂಡ ತಲುಪಿದೆ. ಮನೆ ಬೆಳಕಾಗಿದೆ, ಮಕ್ಕಳು ಆ ಬೆಳಕಲ್ಲಿ ಓದ್ತಾ ಇದ್ದಾರೆ, ಅಡುಗೆ ಮಾಡ್ತಾ ಇದ್ದಾರೆ, ಬೆಳಕಲ್ಲಿ ಜೀವನವನ್ನ ಮಾಡ್ತಾ ಇದ್ದಾರೆ. ಮುಂಚೆ ಕತ್ಲಲ್ಲಿದ್ರು ಹೆಚ್ಚು ಕಮ್ಮಿ, ಯಾಕಂದ್ರೆ ಅವ್ರು ಕರೆಂಟ್ ಆಫ್ ಮಾಡೋರು, ಮೀಟರ್ ಕಟ್ ಮಾಡೋರು. ಈಗಲೂ ಕೂಡ ಬಂಗಾರಪ್ಪಾಜಿಯವ್ರ ಪುಕ್ಕಟೆ ಕರೆಂಟ್ ನಡೀತಾ ಇದೆ. ಎರಡ್ ಸಾವಿರ ರೂಪಾಯಿ ಎಲ್ಲರಿಗೂ ಹೋಗ್ತಾ ಇದೆ. ಮೊನ್ನೆ ಬಂದು ನಾನು ಹಿಂಗೆ ಹೋಗ್ಬೇಕಾದ್ರೆ ಇದು ಬ್ಯಾಂಕ್ ಅಕೌಂಟ್ ಒಂದು ತೋರಿಸಿದ್ರು, ನೋಡ್ರಿ ನಮಗೆ ದುಡ್ಡು ಬರ್ತಾ ಐತಿ ಅಂತ. ಪಾಪ ನನ್ಗೆ ಹೆಂಗ್ ಬೇಜಾರಂದ್ರೆ, ನಾವೆಲ್ಲ ಬಿಸ್ನೆಸ್ ಮಾಡ್ಬೇಕಾದ್ರೆ ಒಂದ್ ತಿಂಗಳಾಗೆ ಇನ್ನೊಂದ್ ತಿಂಗಳಿಗೆ ತುಂಬಾ ಟ್ರಾನ್ಸಾಕ್ಷನ್ ಇರುತ್ತೆ. ಆ ಬಡವ್ರದ್ದು ಎಂಥದ್ದು ಟ್ರಾನ್ಸಾಕ್ಷನ್ ಇಲ್ಲ. ದುಡ್ಡು ಡ್ರಾ ಮಾಡೋದು ಒಂದು ಬಿಟ್ರೆ ಟೂ ತೌಸಂಡ್ ಬಂದಿದೆ ಗೃಹಲಕ್ಷ್ಮಿ, ಆಮೇಲೆ ಒಂದ್ ಮೂರ್ನಾಲ್ಕು ಟ್ರಾನ್ಸಾಕ್ಷನ್, ಮತ್ತೆ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ನೋಡಿದಾಗ ಖುಷಿ ಆಯ್ತು, ಸಂತೋಷ ಆಯ್ತು.
ಯಾರ್ದು ಮಾಡಿದೆ, ಕಳಿಸಿದ್ದೀವಿ, ಕಳಿಸಿ. ಹೌದು ಹೌದು, ಕಳಿಸಿದ್ದೀವಿ,
ಪ್ರಣಾಳಿಕೆ ಒಬ್ಬ ಉಪಾಧ್ಯಕ್ಷನಾಗಿ ಅಲ್ಲಿ ಕಣ್ಣು ಕಣ್ ತುಂಬಾ ನೋಡಿದಾಗ ಏನೋ ಒಂದು ರೀತಿಯಲ್ಲಿ ಒಂದು ಫೀಲಿಂಗ್ that ಅವ್ರು ಬೆವರು ಸುರಿಸಿ ಟ್ಯಾಕ್ಸ್ ಕಟ್ಟಿರೋ ಹಣನ ಅವರಿಗೆ ವಾಪಸ್ ಕೊಟ್ಟಿದೀವಲ್ಲ, ಅದು ಹೆಮ್ಮೆನೂ ಕೂಡ ಇದೆ, ಖುಷಿನೂ ಇದೆ.
ಕಳಿಸಿದ್ದೀವಿ, ಕಳಿಸಿ ಆಗಿದೆ,
ಅದಕ್ಕೆ ಬಹಳ ಅಂತರ ಗಿಂತರ ಎಲ್ಲ ಅವ್ರು ನೋಡ್ತಾರೆ. ಆಮೇಲೆ ಎಷ್ಟೊಂದ್ ಕಡೆಗೆ ನಾನು ಒಂದ್ ನೋಡಿದ್ದೀನಿ, ಈ ಬಿಜೆಪಿ ಮತದಾರರು ಕೂಡ ಗುರ್ಸ್ಕೊಂಡಿರೋರು, ನಾವೆಲ್ಲ ಕಾಂಗ್ರೆಸ್ಸಿಗೆ ಹಾಕ್ತಿವಿ, ನಮ್ಮ ಯಜಮಾನ್ರು ನೋಡ್ಕೊಳ್ರಿ ಅಂತಾರೆ.
ಕಳಿಸಿದ್ದೀವಿ.
ಅಂದ್ರೆ ಓಪನ್ ಆಗಿ ಹೇಳ್ತಕ್ಕಂಥ ಒಂದು ಭಾವನೆ ಕರೆಕ್ಟ್ ಇದು. ಯಾಕೆಂದ್ರೆ ಬೇರೆ ಜಾತಿ ಮೇಲೆ, ಹಣದ ಮೇಲೆ, ಬೇರೆ ಬೇರೆ ಒಂದು ಆಂಟಿ ಏನು ಡೆಮೊಕ್ರೆಟಿಕ್ ವೋಟಿಂಗ್ ಪ್ಯಾಟರ್ನ್ಸ್ ಏನು ಅದು ಹೋಗಬೇಕು, ಅದು ನನ್ನ ಆಸೆ. ಯಾಕೆಂದ್ರೆ ಇಲ್ಲಾಂದ್ರೆ ಏನಾಗುತ್ತೆ, ಆ ಪವಿತ್ರತೆ, ಮತದ ಪವಿತ್ರತೆ ನಾವೇ ಹಾಳು ಮಾಡ್ದಂಗೆ ಆಗುತ್ತೆ. ಅದು ಬರಬೇಕು, ಅದು ಬರುತ್ತೆ ಅಂತ ಹೇಳಿ ವಿಶ್ವಾಸ ನನಗಂತೂ ಇದೆ.
ಸರ್, ಈಗ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸಿಗೆ ಸಂಬಂಧಪಟ್ಟಂತೆ ವಕೀಲರು ಒಂದು ಆರೋಪ ಮಾಡಿದ್ದಾರೆ sir. D K she
D K she ಅವರ ಹೆಸರು ಕೇಳಿ ಬಂದಿದೆ
ನೋಡಿ, ಇದಕ್ಕೆಲ್ಲ ಒಂದೇ ಉತ್ತರ ಕೊಡೋದು, ಯಾವುದೇ ತರದ ಇಂತಹ ಸಂದರ್ಭದಲ್ಲಿ ಗಲಾಟೆ ಇರ್ಬೋದು, ಇಲ್ಲ ಇಂಥ ಸಂದರ್ಭದಲ್ಲಿ ಕಾನೂನಿದೆ, ಕಾನೂನು ನೋಡ್ಕೊಳ್ತದೆ. ಕಾನೂನ್ಕಿಂತ ಯಾರು ದೊಡ್ಡವರಿಲ್ಲ. ಕಾನೂನಿನ ವ್ಯಾಪ್ತಿಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗಬೇಕು ಅಂತ ಅಷ್ಟು ಕೇಳ್ಬೋದು. ಅದನ್ನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹೇಳ್ತಾ ಇದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳ್ತಾ ಇದ್ದಾರೆ. ಫ್ರಸ್ಟ್ರೇಷನ್ ಆನ್ ಅಪೋಸಿಷನ್ ಪಾರ್ಟಿ ಎದ್ದು ಕಾಣಿಸ್ತಾ ಇದೆ. They are trying to ಅದು ಅದರಿಂದ ತಪ್ಸ್ಕೊಂಡು ಹೋಗತಕ್ಕಂಥ ಒಂದು ಇದು ಕಾಣಿಸ್ತಾ ಇದೆ. ಜನರು ಸೂಕ್ಷ್ಮವಾಗಿ ನೋಡೋದ್ರಿಂದ best thing is to avoid. ಈಗ ಬಿಟ್ಟುಬಿಡಿ ಅದನ್ನ.
ಅಂದ್ರೆ ಅಲ್ಲ ಸರ್, ಈಗ ಸೂಕ್ಷ್ಮವಾದಂತಹ ವಿಚಾರಗಳು ರಾಜಕೀಯಕರಣಗೊಳ್ತಾ ಇರುವಂತದ್ದು ಸಂತ್ರಸ್ತರಿಗೆ ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗಲ್ಲ ಅನ್ನೋದಾಗ್ತಾ ಇಲ್ವಾ ಅಂತ.
ನೋ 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 ಸಂತ್ರಸ್ತರಿಗೆ ನ್ಯಾಯ ಕೊಡ್ತಕ್ಕಂಥದ್ದನ್ನ ನಮ್ಮ ಸರ್ಕಾರ ನೂರಕ್ಕೆ ನೂರು ಗ್ಯಾರಂಟಿ, ಆ ಮಾತನ್ನ ನಾವು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆದ್ರೆ ಅದನ್ನ ತಿರುಚ್ತಕ್ಕಂಥದ್ದು, ಮಾಧ್ಯಮದ ಮೂಲಕ ಅದನ್ನ ಪೊಲಿಟಿಸೈಸ್ ಮಾಡ್ತಕ್ಕಂಥದ್ದು ಏನಿದೆ ಅದನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಖಂಡನೆ ಮಾಡ್ತೀನಿ. ನಾವು ಯಾರು ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ, ನಾನು ಮಾಡ್ತಾ ಇಲ್ಲ.
ಅಲ್ಲ, ಅಂತ ಪ್ರಯತ್ನ ಆಗ್ತಾ ಇದೆಯಾ ಅಂತ ಪೊಲಿಟಿಸೈಸ್ ಮಾಡುವಂತದ್ದು ಕೆಲಸ.
ಅಲ್ಲ, ಹತಾಶರಾಗಿದ್ದಾರೆ.
ಮುಂದಾಗಿದ್ದಾರೆ,
ಯಾರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅದು ಕಾಣಿಸ್ತಾ ಇದೆ. ಬಟ್ ನಾನು being this thing again, I don't get into that kind of a discussion. ನನಗೆ ಆ ಡಿಸ್ಕಷನ್ಸ್ಗೆ ಹೋಗೋಕೆ ಇಷ್ಟ ಇಲ್ಲ. ಸ್ಟಿಲ್ I will tell, ನೀವು ನಂಬಿ ವಿಶ್ವಾಸ ಇಟ್ಕೊಳ್ಳಿ. ಕಾನೂನು ಮಾತ್ರ ಇಲ್ಲಿ ಗೆಲ್ಲಬೇಕೆ ಹೊರತು ಯಾರು ಕೂಡ ಯಾವುದೇ ಥರದ ಸಿಸ್ಟಮ್ ಗೆಲ್ಲಬಾರ್ದು. ಅದು ಕಾನೂನೇ ಗೆಲ್ಲಬೇಕು. ನಮ್ಮ ಪಕ್ಷದಲ್ಲಿ ಮಾತ್ರ ಕಾನೂನು ಗೆಲ್ಲಬೇಕು.
ಪ್ರತಿಭಟನೆಗೆ ಮುಂದಾಗಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ ಕರೆ ಕೊಟ್ಟಿರೋದಕ್ಕೆ ಬಿಜೆಪಿ ಬೆಂಬಲ ಕೊಟ್ಟಿದೆ.
ಅದ ಅದನ್ನೇ ಅದನ್ನೇ ನಾನು ಅದ ಅದನ್ನ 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 ಅದನ್ನೇ ನಾ ಹೇಳಿದ್ದು ಅದನ್ನೇ ನಾ ಹೇಳಿದ್ದು ನಾನು ಅದಕ್ಕೆ ನಾನು ಏನೇ ಡಿಸ್ಕಷನ್ಸ್ ಮಾಡಿದ್ರೇನು ಅದು ಬೇರೆ ರೀತಿ ತರುತ್ತೆ.
ಇವತ್ತು ವಿಜೇಂದ್ರ ಅವರು ಇವತ್ತು ಬೆಂಬಲ ಕೊಟ್ಟಿದ್ದಾರೆ.
ಬಾಯಲ್ಲಿ ಇದೆ ವರ್ಡ್ಸ್, ಬಟ್ ನಾ ಹೇಳೋದಿಲ್ಲ. ಅದು ನಮ್ಮ ಮುಖಂಡರಿಗೆ ಮಾತಾಡ್ಕೊಳ್ತೀನಿ, ನಿಮ್ಮ ಜೊತೆ ಹೇಳೋದಿಲ್ಲ. Because I don't get into those discussions and I don't do that. ನನಗೆ ಅದು ಅಭ್ಯಾಸ ಇಲ್ಲ. ಚುನಾವಣೆ ಸೂಕ್ಷ್ಮತೆಯನ್ನು ನೋಡಬೇಕು, ಈ ದೇಶದ ಬಗ್ಗೆ ಚಿಂತನೆ ನೋಡಬೇಕು, ಸಂತ್ರಸ್ತರಿಗೆ ಆ ರಕ್ಷಣೆಯನ್ನು ಕೊಡಬೇಕು. ನಮ್ಮ ಸರ್ಕಾರ ಕೊಡ್ತದೆ, ಬಹಳ ಒಂದು ದೊಡ್ಡ ಜವಾಬ್ದಾರಿ ಇದೆ ಇದೆಲ್ಲದೂ ಕೂಡ. ಆದರೆ ಈ ಚುನಾವಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾವಣೆಯನ್ನ ವಿಶ್ವಾಸದ ಮೇಲೆ ಮತ ಹಾಕಿ, ಆ ಸಹಕಾರ ತಗೊಂಡ ಮೇಲೆ ಮತ ಹಾಕ್ತಕ್ಕಂಥ ಒಂದು ಚುನಾವಣೆ ಆಗ್ತದೆ. ಆಮೇಲೆ ನಾ ಎಲ್ಲಾ ಮಾಧ್ಯಮದವರಿಗೆ ಮತ್ತೆ ಎಲ್ಲರಿಗೂ ಕೂಡ ಶಿವಣ್ಣ ಗೀತಕ್ ಅವರು ಆ ಪ್ರಚಾರಕ್ಕೆ ಹೋದಾಗ ಅವ್ರ ಜೊತೆ ಬಂದಾಡ್ದಾಗ ಒಬ್ಬೊಬ್ರು ಒಂದೊಂದ್ ಕಡೆ ಹೋಗಿದ್ವಿ. ನೀವೆಲ್ಲರೂ ಸಹಕಾರ ಮಾಡಿದ್ರಿ, ಜನರು ಸಹಕಾರ ಮಾಡಿದ್ರು. ಆ ರಿಸಲ್ಟ್ ಎಲ್ಲರಿಗೂ ನಾವು ಗೆಲ್ಬೇಕು ಅಂತ ಆಸೆ ಇದೆ ಅನ್ನೋ ನಾವು ಗೆದ್ದೇ ಗೆಲ್ತೀವಿ. ಆ ಮತದಾರರ ಪ್ರಭುಗಳಿಗೆ ನಾವು ಏನು ವಿಶ್ವಾಸದ ಮೇಲೆ ನೀವು ಆಶೀರ್ವಾದವನ್ನು ಮಾಡಿರ್ತೀರಿ, ಆ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತೀವಿ. ನಿಮ್ಮ ಜೊತೆಗೆ ಯಾವಾಗಲೂ ಕೂಡ ಇರ್ತೀವಿ. ನಿಮ್ಮ ಆಶ ಆಶೀರ್ವಾದ ಸದಾ ಕಾಲ ಇರಲಿ, ಒಳ್ಳೆ ಗೆಲುವನ್ನ ಸಾಧಿಸ್ತೀವಿ ಅಂತಕ್ಕಂಥದ್ದು ವಿಶ್ವಾಸದ ಮುಂದೆ ಹೆಜ್ಜೆ ಇರ್ತಕ್ಕಂಥದ್ದು. ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರು ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ಕ್ಷೇತ್ರದ ಪ್ರತಿನಿಧಿಯಾಗಿ ಲೋಕಸಭೆಯಲ್ಲಿ ಅವರು ಧ್ವನಿಯಾಗಿ ನಮ್ಮ ಪರವಾಗಿ ನಿಲ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇದೆ.
Thank you sir.
Thank you sir.